ಪ್ರಥಮವಾಗಿ ಎಲ್ಲರಿಗೂ ಶರಣು ಶರಣಾರ್ಥಿಗಳನ್ನು ಸಮರ್ಪಣೆಯನ್ನು ಮಾಡ್ತಾ, ಓಂ ಜಾತವೇದಸೇ ಸುನವಾಮ ಸೋಮರಾತಿದುನಿತಃ ವೇದಃ ಸನಃ ಫನಸಿ ದುರ್ಗಾನಿ ವಿಶ್ವಾನಾವೇವ ಶಂದುಂ ದುರಿತಾದಗ್ನಿ ತಾಮಗ್ನಿವರ್ಣಾಂ ತಪಸಾ ಜ್ವಲಂತಿಂ ವೈರೋಚನಿಂ ಕರ್ಮಫಲೇಷು ದುಷ್ಕೃತಾ ದುರ್ಗಾಗುಂ ದೇವೀಗುಂ ಶರಣಮಹಂ ಪ್ರಪದ್ಯೆ. ಸತರಸುತಸೇ ನಮಃ. ಅಗ್ನಿತ್ವಂ ಪಾರಯಾಮಸೇ. ಸಮಸ್ತ ಭಾರತ ದೇಶದ, ಅದರಲ್ಲಿಯೂ ಕೂಡ ಕರ್ನಾಟಕ ರಾಜ್ಯದಲ್ಲಿ ಒಂದಿಲ್ಲ ಒಂದು, ಒಂದಿಲ್ಲ ಒಂದು ಸಮಸ್ಯೆಗಳನ್ನು ನಾವು ಎದುರಿಸ್ತಾ ಬಂದಿರತಕ್ಕಂಥದ್ದು ಕೂಡ ತಮಗೆ ಗೊತ್ತಿರುವಂಥ ವಿಷಯ. ಶ್ರೀಮನ್ರೂಪ ಶಾಲಿವಾನಶಕೆ 1939ನೆಯ ಹೇವಳಂಬಿ ನಾಮ ಸಂವತ್ಸರ ಶ್ರಾವಣ ಮಾಸ ಶುಕ್ಲ ಪಕ್ಷ ಬರುವಂಥ ನೂಲ ಹುಣ್ಣಿಮೆಯ ದಿನಾಂಕ 7/8/2017ನೇ ದಿನ ತಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥ ಸಂಗತಿ ಅಂತ ತಿಳ್ಕೊಂಡಿದ್ದೇನೆ. ಸುಮಾರು 6 ತಿಂಗಳಿಗೆ ಒಂದು ಸಲ ಬರ್ತಕ್ಕಂಥ ಹುಣ್ಣಿಮೆಯ ಚಂದ್ರಗ್ರಹಣ ಕಾಲಯೋಗವನ್ನು ತಮ್ಮೆಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥದ್ದು. 2017ರಲ್ಲಿ 8ನೇ ತಿಂಗಳಿನಲ್ಲಿ ಬಂದು 21ನೇ ತಾರೀಕು ಬಂದರೆ ನಿಮಗೆ ವಿಶೇಷವಾಗಿ ಸೂರ್ಯಗ್ರಹಣವನ್ನು ನಾವು ಕಾಣ್ತೀವಿ. ಅದೇ 7ನೇ ತಾರೀಕದಲ್ಲಿ ಹುಣ್ಣಿಮೆ ದಿನ ಬಂದಿರತಕ್ಕಂಥದ್ದು ಚಂದ್ರಗ್ರಹಣ, ಅಮಾವಾಸ್ಯೆ ದಿನ ಬರ್ತಕ್ಕಂಥದ್ದು ಸೂರ್ಯಗ್ರಹಣ ಅಂತಕ್ಕಂಥದ್ದನ್ನು ಎಲ್ಲರಿಗೂ ಕೂಡ ಗಮನದಲ್ಲಿರ್ತಕ್ಕಂಥದ್ದು. ಆದರೆ ಈ ವರ್ಷ ಈ ನೂಲ ಹುಣ್ಣಿಮೆ ದಿನ ಬರ್ತಕ್ಕಂಥ ಏನು ಗ್ರಹಣ ಇದೆ, ಇದು ನಮ್ಮ ಭಾರತ ದೇಶಕ್ಕೆ ಸ್ಪರ್ಶವಾಗಿರುವುದರಿಂದ ಕೆಲವೊಂದಷ್ಟು ರಾಶಿಯಲ್ಲಿ ಜನನವಾಗಿರ್ತಕ್ಕಂಥ ವ್ಯಕ್ತಿಗಳಿಗೆ ಕೆಟ್ಟ ಫಲಗಳನ್ನು ಕೊಡುವುದರ ಜೊತೆಗೆ ಇನ್ನು ಕೆಲವೊಂದಷ್ಟು ರಾಶಿಯಲ್ಲಿ ಜನನವಾಗಿರ್ತಕ್ಕಂಥ ವ್ಯಕ್ತಿಗಳಿಗೆ ಒಳ್ಳೆ ಫಲಗಳನ್ನು ಕೊಡ್ತದೆ ಅಂತ ಅರ್ಥ. ನೀವು ಮೊದಲಿಗೆ ಅರ್ಥೈಸ್ಕೊಳ್ಬೇಕಾಗಿದ್ದಿಷ್ಟೇ, ಚಂದ್ರಗ್ರಹಣ ಅಂದ್ರೆ ಏನು, ಈ ಗ್ರಹಣದಿಂದ ನಮಗೇನು ಪ್ರತಿಫಲ ಆಗತ್ತೆ, ಈ ಗ್ರಹಣಕ್ಕೆ ನಾವು ಏನನ್ನ ಅನುಸರಣೆ ಮಾಡ್ಕೋಬೇಕು ಅಥವಾ ನಾವು ಯಾವ ಅನುಷ್ಠಾನವನ್ನು ಮಾಡ್ಕೋಬೇಕು, ಯಾವ ರಾಶಿಯವರೆಗೆ ಯಾವ ದುಷ್ಪರಿಣಾಮಾದಿಗಳನ್ನು ಬೀರುತ್ತೆ, ಯಾವ ರಾಶಿಯ ಮುಖಾಂತರವಾಗಿ ಚಂದ್ರಗ್ರಹಣ ಪ್ರವೇಶ ಆಗಿದೆ ಅನ್ನುವಂಥದ್ದನ್ನ ಮೊದಲು ನಾವು ತೆಗೆದುಕೊಳ್ಬೇಕಾದಂಥದ್ದು ಒಂದು ಪ್ರಶ್ನೆ.
ನೋಡಿ, ಗ್ರಹಣ ಅಂತಂದ್ರೆ ಕತ್ತಲು ಅಂತ ಅರ್ಥ. ಈ ಗ್ರಹಣ ಕಾಲದಲ್ಲಿ ಯಾವುದೇ ಒಂದು ಶುಭ ಕಾರ್ಯಗಳನ್ನು ಮಾಡಿದಾಗ ನಮಗೆ ದುಷ್ಪರಿಣಾಮಾದಿಗಳು ಅಂದ್ರೆ ಕೆಟ್ಟ ಫಲಗಳನ್ನು ಉತ್ಪತ್ತಿ ಮಾಡ್ತಕ್ಕಂಥದ್ದು ಕೂಡ ಸಂಗತಿಯನ್ನು ನಾವು ನೋಡತಕ್ಕಂಥದ್ದು. ಒಬ್ಬ ವ್ಯಕ್ತಿ ತನ್ನ ಮನೆಯೊಳಗೆ ಒಳ್ಳೆ ಕಾರ್ಯಾದಿಗಳು ಮಾಡ್ಕೋಬೇಕಾದಾಗ ಸಮಯಕ್ಕೆ ಅನುಸಾರವಾಗಿ ಒಂದು ಬಲ್ಬನೋ ಒಂದು ದ್ವೀಪನೋ ಆರಿ ಹೋದ ಕೂಡಲೇ ನಾವೇನಂತೀವಿ ಅಂದ್ರೆ ಅಪಶಕುನ ಅಂತ ಕರಿತೀವಿ. ಅದೇ ರೀತಿ ಈ ಗ್ರಹಣ ಅನ್ನುವಂಥದ್ದು ಕೂಡ ದುಷ್ಪರಿಣಾಮಾದಿಗಳನ್ನ ಬೀರ್ತಕ್ಕಂಥದ್ದು. ನೋಡಿ, ಚಂದ್ರ ಶನಿ ಎರಡೂ ಗ್ರಹಗಳು ವಕ್ರೀ ಪ್ರದೇಶವನ್ನು ಸಂಚಾರ ಮಾಡುವಾಗ, ಅಂದ್ರೆ ಶನಿ ಅರ್ಧ ಭಾಗ ಕಪ್ಪು ಕಾರಕನಾದಂಥ ಸಂದರ್ಭದೊಳಗೆ, ಚಂದ್ರ ಬಿಳಿ ಕಾರಕ ಅಂದ್ರೆ ಚಂಚಲ ಕಾರಕನಾದಂಥ ಸಂದರ್ಭದೊಳಗೆ ಅವಾಗ ಏನಾಗತ್ತೆ ಅಂದ್ರೆ ಎರಡರಲ್ಲಿ ಕೂಡ ಘರ್ಷಣೆಗಳು ಉತ್ಪತ್ತಿ ಆಗತ್ತೆ. ಆ ಘರ್ಷಣೆಗಳ ಮುಖಾಂತರವಾಗಿ ನಮಗೇನಾಗತ್ತೆ ಅಂದ್ರೆ ಕೆಟ್ಟ ಫಲಗಳು ಕೂಡ ಆಗುವಂತ ಸಾಧ್ಯತೆಗಳು ತುಂಬಾ ಜಾಸ್ತಿ ಬರುತ್ತೆ. ಈ ಚಂದ್ರಗ್ರಹಣ ನಡೆದಿರ್ತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥ ಬರುವಂತ ನೂಲು ಹುಣ್ಣಿಮೆಯ ದಿನ ಚಂದ್ರಗ್ರಹಣ ಇದೆ ಅಂತ ಹೇಳಿದ್ವಿ. ನೂಲು ಹುಣ್ಣಿಮೆ ದಿನ ಎಷ್ಟು ಗಂಟೆಗೆ ಬರುತ್ತೆ? ಸ್ಪರ್ಶ ಕಾಲ ಅಂತಿರತ್ತೆ, ಮಧ್ಯಮ ಕಾಲ ಅಂತಿರತ್ತೆ, ಮೋಕ್ಷ ಕಾಲ ಅಂತಿರತ್ತೆ. ಆ ಯಾವ ಕಾಲದಿಂದ ನಾವು ಯಾವ ಕಾಲದವರೆಗೆ ಅನುಷ್ಠಾನವನ್ನು ಮಾಡ್ಕೋಬೇಕು ಅನ್ನುವಂಥದ್ದನ್ನ ಮೊದಲು ನಾವು ತಕ್ಕೊಳ್ಬೇಕು. ಅವತ್ತಿನ ದಿನ ಬೆಳಗ್ಗೆ ಸ್ಪರ್ಶಕಾಲ ಆಗೋದೆ ಅಂದ್ರೆ ಗ್ರಹಣ ಭೂಮಿಯನ್ನ ನೋಡ್ತಾ ಇರ್ತಕ್ಕಂಥದ್ದು, ಚಂದ್ರಗ್ರಹಣ ಭೂಮಿಯನ್ನ ನೋಡ್ತಕ್ಕಂತ ಇರ್ತಕ್ಕಂಥ ಸಮಯ ಎಷ್ಟು ಅಂದ್ರೆ 10 ಗಂಟೆ 50 ನಿಮಿಷ. ಈ 10 ಗಂಟೆ 50 ನಿಮಿಷಕ್ಕೆ ನಾವೇನಂತೀವಿ ಅಂದ್ರೆ ಸ್ಪರ್ಶಕಾಲ ಅಂತ ಕರಿತೀವಿ. ಸೊ 10 ಗಂಟೆ 50 ನಿಮಿಷದಿಂದ ಪ್ರಾರಂಭ ಆಯಿತು. ಇನ್ನು ಮಧ್ಯಮ ಕಾಲ ಅಂದ್ರೆ ಅದು ಆ ಗ್ರಹದ ಆ ಚಂದ್ರನ ಪ್ರಭಾವ ಚಾಲು ಆಗ್ಬೇಕಂದ್ರೆ, ಪ್ರಾರಂಭ ಆಗ್ಬೇಕಂದ್ರೆ 11 ಗಂಟೆ 50 ನಿಮಿಷಕ್ಕೆ ಆ ಚಂದ್ರಗ್ರಹಣದ ಪ್ರಾರಂಭೋತ್ಸವ ಆಗತ್ತೆ. ಅದು ಮೋಕ್ಷ ಸಿಗಬೇಕು ಅಂತಂದ್ರೆ, ಮೋಕ್ಷ ಅಂತಕ್ಕಂಥದ್ದು ಏನು ಇರ್ತದೆ ಅಂದ್ರೆ ಅದು ಭೂಮಿಗೆ ಸ್ಪರ್ಶವನ್ನು ಮಾಡ್ತಕ್ಕಂಥದ್ದು ಒಂದು ಕಾಲಕ್ಕೆ ಮೋಕ್ಷ ಕಾಲ. ಮೋಕ್ಷ ಅಂದ್ರೆ ನಮ್ಮ ಕಣ್ಣಿಗೆ ಗೋಚಾರ ಆಗ್ತಕ್ಕಂಥ ಒಂದು ವೇಳೆಗೆ ನಾವು ಮೋಕ್ಷ ಅಂತ ಕರಿತೀವಿ. ಆ ಮೋಕ್ಷ ಕಾಲ ಆಗ್ತಕ್ಕಂಥದ್ದು ಯಾವಾಗ ಅಂತಂದ್ರೆ 12 ಗಂಟೆ 51 ನಿಮಿಷ, ಮಧ್ಯರಾತ್ರಿ 12 ಗಂಟೆ 51 ನಿಮಿಷಕ್ಕೆ ಅದರದ್ದು ಮೋಕ್ಷ ಕಾಲ ಅಂತಕ್ಕಂಥದ್ದಾಗತ್ತೆ. ಆ ಮೋಕ್ಷ ಕಾಲ ಆದ ಕೂಡಲೇ ಪರ್ವಕಾಲ ಅಂತ ಬರುತ್ತೆ. ಕೊನೆಯದಾಗಿ ಬರ್ತಕ್ಕಂಥದ್ದು ಏನು ಅಂದ್ರೆ ಪರ್ವಕಾಲ. ಪರ್ವಕಾಲ ಅಂತಂದ್ರೆ ಅದು ಭೂಮಿಯನ್ನ ಸ್ಪರ್ಶ ಮಾಡಿತು, ಗ್ರಹಗಳನ್ನ ಸ್ಪರ್ಶ ಮಾಡಿತು. ಆ ಸ್ಪರ್ಶ ಆದ ನಂತರ ಆ ಗ್ರಹಗಳನ್ನ ಬಿಟ್ಟು ಹೊರಗಡೆ ಹೋಗುವುದಕ್ಕೆ ಪರ್ವಕಾಲ ಅಂತ ಕರೀತಾರೆ. ಆ ಪರ್ವಕಾಲ ಯಾವಾಗಿದೆ ಅಂತಂದ್ರೆ 2 ಗಂಟೆ 1 ನಿಮಿಷಕ್ಕೆ ಅದರದ್ದು ಪರ್ವಕಾಲ ಇರ್ತದೆ. ಇದು ಪ್ರಾರಂಭ ಆಗ್ತಕ್ಕಂಥದ್ದು ರಾತ್ರಿ 10 ಗಂಟೆ 50 ನಿಮಿಷದಿಂದ ಹಿಡ್ಕೊಂಡು ಸ್ಪರ್ಶವಾಗತ್ತೆ. 11 ಗಂಟೆ 5 ನಿಮಿಷಕ್ಕೆ ಏನಾಗುತ್ತೆ, 11 ಗಂಟೆ 50 ನಿಮಿಷಕ್ಕೆ ಇದರದ ಮಧ್ಯಮ ಕಾಲ ಅನ್ನುವಂಥದ್ದು ಪ್ರಾರಂಭ ಆಗತ್ತೆ. ಮೋಕ್ಷ ಕಾಲ ಬಂದ್ಬಿಟ್ಟು 12 ಗಂಟೆ 51 ನಿಮಿಷಕ್ಕೆ ಇದರದ ಮೋಕ್ಷ ಕಾಲ ಅಂತಕ್ಕಂಥದ್ದಾಗತ್ತೆ. ಇನ್ನು ಪರ್ವಕಾಲ ಬಂದ್ಬಿಟ್ಟು 2 ಗಂಟೆ 1 ನಿಮಿಷಕ್ಕೆ ಪರ್ವಕಾಲ ಅನ್ನುವಂಥದ್ದು ಗೊತ್ತಾಯ್ತು.
ಬಂಧುಗಳೇ, ಇಲ್ಲಿ ನೀವೊಂದು ಅರ್ಥ ಮಾಡ್ಕೋಬೇಕು. ಇದು ಗ್ರಹಣದ ಕಾಲವರ್ತಗಳನ್ನು ನಾವು ತಿಳ್ಕೊಂಡಿವಿ. ಈಗ ಗ್ರಹಣ ಎಲ್ಲಿಂದ ಪ್ರಾರಂಭ ಆಗತ್ತೆ, ಗ್ರಹಣದಿಂದ ಆಗ್ತಕ್ಕಂಥ ಫಲ ಏನು ಅನ್ನುವಂಥದ್ದು ಗೊತ್ತಾಯ್ತು. ಇನ್ನು ಯಾವ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಏನ್ ತರದ ದೋಷಗಳಿದ್ದಾವೆ, ಆ ದೋಷ ಉಳ್ತಕ್ಕಂಥ ರಾಶಿಯಲ್ಲಿ ಜನನವಾಗಿರ್ತಕ್ಕಂಥ ವ್ಯಕ್ತಿಗಳು ಯಾವ ಅನುಷ್ಠಾನವನ್ನು ಮಾಡ್ಕೋಬೇಕು, ಈ ಗ್ರಹಣ ಯಾರಿಗೆ ಎಫೆಕ್ಟ್ ಆಗತ್ತೆ ಅನ್ನುವಂಥದ್ದನ್ನ ಫಸ್ಟ್ ನಾವು ತಿಳ್ಕೋಬೇಕು. ಮಾಮೂಲಿ ನಾವೆಲ್ಲ ಏನ್ ಮಾಡ್ತೀವಿ ಅಂದ್ರೆ, ಗರ್ಭಿಣಿ ಸ್ತ್ರೀಯರು ಇರ್ತಾರೆ. ಗರ್ಭಿಣಿ ಸ್ತ್ರೀಯರಿಗೆ ಇದು ಕೆಟ್ಟ ಫಲಗಳನ್ನು ಕೊಡ್ತದೆ. ಅದರಲ್ಲಿ ಕೂಡ ವಯೋಮಿತಿ ಅಮಂಗಲಯುಕ್ತವಾಗಿರ್ತಕ್ಕಂಥ ಸ್ತ್ರೀಯರು, ಅಂದ್ರೆ ಅಮಂಗಲ ಅಂದ್ರೆ ಗಂಡು ಸತ್ತಿರ್ತಕ್ಕಂಥ ಹೆಣ್ಮಕ್ಳು ಏನಿರ್ತಾರೆ ಅದಕ್ಕೆ ಕಾರಕ ಅನ್ನುವಂಥದ್ದೇ ರಾಹು ಕಾರಕ, ಅದು ಅವರಿಗೆ ಕೆಟ್ಟ ಫಲಗಳನ್ನ ಕೊಡ್ತಕ್ಕಂಥದ್ದು. ಜೊತೆಗೆ ಏನಾಗತ್ತೆ ಅಂತಂದ್ರೆ ಈ ಗ್ರಹಣದಿಂದ ಅನೇಕ ಬಾಲಕರಿಗೆ ಕೂಡ ಕೆಟ್ಟ ಫಲಗಳನ್ನು ಕೊಡ್ತದೆ, ವೃದ್ಧರಿಗೆ ಕೆಟ್ಟ ಫಲಗಳನ್ನು ಕೊಡ್ತದೆ, ಗರ್ಭಿಣಿ ಸ್ತ್ರೀಯರಿಗೆ ಕೆಟ್ಟ ಫಲಗಳನ್ನು ಕೊಡ್ತದೆ. ಅದರಲ್ಲಿ ಕೂಡ ಈ ಗ್ರಹಣ ಕಾಲದಲ್ಲಿ ಯಾರಾದ್ರೂ ಕೂಡ ಭೋಜನಾದಿಗಳನ್ನು ಮಾಡ್ತಾ ಇದ್ರೆ, ಅಥವಾ ಶಯನಗ್ರವಾಸವನ್ನು ಮಾಡ್ತಾ ಇದ್ರೆ, ಅಥವಾ ಅವರವರಲ್ಲಿ ದಾಂಪತ್ಯದಲ್ಲಿ ಕಲಹಗಳನ್ನು ಉತ್ಪತ್ತಿ ಮಾಡ್ತಾ ಇದ್ರೆ ಖಂಡಿತವಾಗಿಯೂ ಅವರಿಗೆ ಇದು ದುಷ್ಪರಿಣಾಮಾದಿಗಳನ್ನ ಬೀರ್ತಕ್ಕಂಥ ಒಂದು ಕಾಲ ಆಗಿದೆ. ಅದಕ್ಕಾಗಿ ಯಾರ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಏನು ಅನುಷ್ಠಾನ ಮಾಡಬೇಕು ಅನ್ನುವಂಥದ್ದನ್ನ ಹೇಳ್ತೀನಿ ನಿಮಗೆಲ್ಲ. ವಿಶೇಷವಾಗಿ ಜನ್ಮ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ನಂದೇ ಆಗಿರುವಂಥದ್ದು ಒಂದೊಂದು ರಾಶಿ ಇರತ್ತೆ. 12 ರಾಶಿಗಳಲ್ಲಿಯೂ ಕೂಡ ಪ್ರತಿಯೊಬ್ಬ ಮನುಷ್ಯನು ಕೂಡ ಹುಟ್ಟಿರ್ತಕ್ಕಂಥದ್ದು ಕೂಡ ನಿಮಗೆ ಗೊತ್ತಿರುವಂಥದ್ದು. ಆ ವೇಷ ಆ ರಾಶಿಗಳಲ್ಲಿ ಜನನವಾಗಿರ್ತಕ್ಕಂಥ ವ್ಯಕ್ತಿಗಳಿಗೆ ನೋಡಿ, ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು, ಸಿಂಹ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು, ಮೀನ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು, ಮೇಷ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಇದು ಈ ಗ್ರಹಣ ಏನ್ ಮಾಡ್ತದೆ ಅಂದ್ರೆ ಮಧ್ಯಮ ಫಲಗಳನ್ನು ಕೊಡ್ತದೆ. ಇಷ್ಟು ಬಹಳ ಒಳ್ಳೆ ಫಲಗಳನ್ನು ಅಲ್ಲ, ಬಹಳ ಕೆಟ್ಟ ಫಲಗಳನ್ನು ಅಲ್ಲ, ಆದ್ರೆ ಅನುಷ್ಠಾನವನ್ನ ಇವ್ರು ಮಾಡ್ಲೇಬೇಕಾದಕ್ಕಂಥ ವಿಷಯ ಇರ್ತದೆ. ಯಾವ ರಾಶಿಯವರು? ವೃಶ್ಚಿಕ ರಾಶಿಯವರು, ಸಿಂಹ ರಾಶಿಯವರು, ಮೀನ ರಾಶಿಯವರು, ಮೇಷ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಇದು ಮಧ್ಯಮ ಫಲಗಳನ್ನು ಕೊಡ್ತಕ್ಕಂಥ ಗ್ರಹಣವಾಗಿದೆ. ಇನ್ನು ಎರಡನೇದೇನಪ್ಪಾ ಅಂದ್ರೆ ಧನುಸ್ಸು ರಾಶಿಯವರಿಗೆ, ಕನ್ಯಾ ರಾಶಿಯವರಿಗೆ, ಕರ್ಕ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರಿಗೆ, ವೃಷಭ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು. ನೋಡಿ, ಇನ್ನೊಂದ್ಸಲ ಅಬ್ಸರ್ವ್ ಮಾಡ್ಕೊಳ್ಳಿ. ಧನುಸ್ಸು ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಾಗಿರ್ಬೋದು, ಕನ್ಯಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಾಗಿರ್ಬೋದು, ಕರ್ಕ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಾಗಿರ್ಬೋದು, ಅದರ ಜೊತೆಗೆ ವೃಷಭ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಮಾತ್ರ ಖಂಡಿತವಾಗಿ ಇದೇನಾಗತ್ತೆ, ಕೆಟ್ಟ ಫಲಗಳನ್ನು ಕೊಟ್ಟಿರ್ತಕ್ಕಂಥ ಗ್ರಹಣವಾಗಿದೆ. ಇದು ಏನು ಮಾಡತ್ತೆ ಅಂತಂದ್ರೆ, ಆ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಆ ಸಮಯದಲ್ಲಿ ನಾವೇನಾದ್ರೂ ವಾಹನ ಸವಾರವನ್ನು ಮಾಡ್ತಾ ಇದ್ರೆ, ಅಥವಾ ಜಲವನ್ನ, ನೀರನ್ನ, ಅಥವಾ ರಸಪಾನಿಗಳನ್ನ, ಭೋಜನಾದಿಗಳನ್ನ ಏನಾದ್ರೂ ಮಾಡ್ತಾ ಇದ್ರೆ ಖಂಡಿತವಾಗಿ ನಮಗೇನಾದ್ರೂ ಒಂದು ಅವಕಡಗಳು ಸಂಭವಿಸ್ತದೆ ಅಥವಾ ರೋಗ ರುಜಿನಗಳು ಬರುತ್ತೆ. ಆ ರೀತಿ ಆಗ್ಬಾರ್ದು ಅನ್ನುವಂಥದ್ದಿದ್ರೆ ಈ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಏನಾಗತ್ತೆ, ಇದು ಕೆಟ್ಟ ಫಲಗಳನ್ನ ಉತ್ಪತ್ತಿ ಮಾಡಿತು. ಇದ್ರ ಪರಿಣಾಮವಾಗಿ ಅವರ ಅನುಷ್ಠಾನವನ್ನು ಮಾಡ್ಕೋಬೇಕು. ಏನ್ ಮಾಡ್ಕೋಬೇಕು ಅಂತಂದ್ರೆ, ಒಂದು ತಾಮ್ರದ ಪ್ಲೇಟನ್ನು, ತಾಮ್ರದ ಹರವಾದ ಪಾತ್ರೆಯನ್ನ ಅಥವಾ ಪಾತ್ರೆಯ ಜೊತೆಗೆ ಒಂದು ಪ್ಲೇಟನ್ನ, ಆ ಪ್ಲೇಟಿನೊಳಗೆ ಏನ್ ಮಾಡ್ಕೋಬೇಕು ಅಂದ್ರೆ ಚಂದ್ರಗ್ರಹ ಅಂತಂದ್ರೆ ಅಕ್ಕಿಯನ್ನ ಹಾಕ್ಬೇಕು. ಆ ಅಕ್ಕಿಯ ಜೊತೆಗೆ ಏನ್ ಮಾಡ್ಕೋಬೇಕು ಅಂತಂದ್ರೆ ಒಂದು ಕಮಲಾಕ್ಷಿ ಬೀಜವನ್ನ ಇಟ್ಕೋಬೇಕು. ಕಮಲಾಕ್ಷಿ ಬೀಜದ ಜೊತೆಗೆ ಒಂದು ನವಗ್ರಹ ಯಂತ್ರವನ್ನ, ನವಗ್ರಹಗಳ ಅಂದ್ರೆ 9 ಗ್ರಹಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಯಂತ್ರವನ್ನ ಇಟ್ಕೋಬೇಕು. ಜೊತೆಗೆ ಅರ್ಧ ಚಂದ್ರನ ಬೆಳ್ಳಿಯ ಪ್ರತಿಮೆಯನ್ನ ಮಾಡ್ಕೋಬೇಕು. ಅರ್ಧ ಚಂದ್ರ ಇರ್ತಕ್ಕಂಥದ್ದು ಒಂದು ಬೆಳ್ಳಿಯಿಂದ ತಯಾರು ಮಾಡಿರ್ತಕ್ಕಂಥ ಅರ್ಧ ಚಂದ್ರನ ಪ್ರತಿಮೆಯನ್ನಿಟ್ಟು ಬಿಳಿಯ ಬಟ್ಟೆಯ ಒಳಗಡೆ, ಅಂದ್ರೆ ಕೆಳಗಡೆ ಬಿಳಿ ಬಟ್ಟೆ ಇಡಬೇಕು, ಮೇಲ್ಗಡೆ ತಾಮ್ರದ ಪ್ಲೇಟನ್ನು ಇಟ್ಕೋಬೇಕು, ಪ್ಲೇಟ್ನೊಳಗೆ ಅಕ್ಕಿ ಹಾಕಬೇಕು, ಅದರ ಜೊತೆಗೆ ಒಂದು ಕಮಲಾಕ್ಷಿ ಬೀಜವನ್ನು ಇಡಬೇಕು, ಜೊತೆಗೆ ನವಗ್ರಹ ಯಂತ್ರವನ್ನು ಇಟ್ಕೋಬೇಕು, ಅದರ ಜೊತೆಗೆ 2 ವೀಳ್ಯದೆಲೆ, 2 ಎಲೆಗಳನ್ನ ಎಲೆಯ ಮೇಲ್ಗಡೆ ಬೆಳ್ಳಿಯಿಂದ ತಯಾರು ಮಾಡಿರ್ತಕ್ಕಂಥ ಚಂದ್ರನ ಪ್ರತಿಮೆಯನ್ನಿಟ್ಟು ಪೂಜಿಸಬೇಕು. ಇದನ್ನ ಯಾವಾಗ ಪೂಜೆ ಮಾಡ್ಕೋಬೇಕು ನೋಡಿ, ನಿಮ್ಗೆ ಆಗಲೇ ಸ್ಪರ್ಶಕಾಲ ಎಷ್ಟಕ್ಕೆ ಸ್ಟಾರ್ಟ್ ಆಗುತ್ತೆ? 10:50 ಸ್ಪರ್ಶಕಾಲ ಸ್ಟಾರ್ಟ್ ಇದೆ. 10:50 ಅಂತಂದ್ರೆ ಆ ಸಮಯದೊಳಗೆ ಅದನ್ನ ಪೂಜೆ ಮಾಡಿ ನೀವು ಮಾಡ್ತಕ್ಕಂಥ ಅನುಷ್ಠಾನವನ್ನು ಮಾಡ್ತಕ್ಕಂಥ ದೇವಸ್ಥಾನ ಇರುತ್ತೆ ನೋಡಿ, ಆ ದೇವಸ್ಥಾನದಲ್ಲಿ ಅದನ್ನು ಪೂಜಾದಿಗಳನ್ನ ಮಾಡಿ ಇಡಬೇಕು. ಯಾವ ಸಮಯದಲ್ಲಿ ಗ್ರಹಣ ಮುಕ್ತಾಯವಾಗತ್ತೋ, ಗ್ರಹಣ ಮುಗೀತದೋ ಆ ಸಮಯದೊಳಗೆ ಏನ್ ಮಾಡ್ಕೋಬೇಕು, ಅದನ್ನ ಹರಿಯುವಂತ ನೀರಿನೊಳಗೆ ವಿಸರ್ಜನೆ ಮಾಡಬೇಕು. ಹರಿಯುವಂತ ನೀರಿನೊಳಗಾದ್ರೂ ವಿಸರ್ಜನೆ ಮಾಡ್ರಿ, ಅಥವಾ ಯಾವ್ದಾದ್ರು ಒಂದು ಅಶ್ವತ್ಥ ವೃಕ್ಷ ಇರತ್ತೆ ನೋಡಿ, ಅರಳಿ ಗಿಡ ಇರತ್ತೆ ನೋಡಿ, ಆ ಗಿಡದ ಕೆಳಗಾದ್ರೂ ಕೂಡ ಆ ಒಂದು ವೃಕ್ಷದ ಕೆಳಗಡೆ ಆ ಪ್ರತಿಮೆಯನ್ನು ಇಡ್ರಿ. ಅಥವಾ ನಿಮ್ಗೆ ಅಲ್ಲಿ ಅಶ್ವತ್ಥ ವೃಕ್ಷ ಸಿಗ್ಲಿಲ್ವಾ, ಯಾವ್ದಾದ್ರು ಈಶ್ವರ ದೇವಸ್ಥಾನ ಇರತ್ತೆ ನೋಡಿ, ಈಶ್ವರ ದೇವಸ್ಥಾನಕ್ಕೆ ಹೋಗಿ ಅದನ್ನು ದಾನವನ್ನಾಗಿ ಕೊಡ್ಬೇಕು. ಇದು ಅವರಿಗೆ ಕೆಟ್ಟ ಫಲಗಳನ್ನ ಕೊಡ್ತಕ್ಕಂಥದ್ದು. ಇನ್ನ ಮಕರ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು, ತುಲಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು, ಮಿಥುನ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು, ಕುಂಭ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಇದು ಏನ್ ಮಾಡ್ತದೆ ವಿಶೇಷವಾಗಿರ್ತಕ್ಕಂಥದ್ದು, ಈ ಗ್ರಹಣ ಶ್ರವಣ ನಕ್ಷತ್ರದ ಮಕರ ರಾಶಿಯಾಗಿ ಬಂದಿರುವುದರಿಂದ ಈ ರಾಶಿಯವರಿಗೆ ಅತೀವಾಗಿರ್ತಕ್ಕಂಥ ಕೆಟ್ಟ ಫಲಗಳನ್ನು ಕೊಡತ್ತೆ. ನೋಡಿ, ಇನ್ನೊಂದ್ಸಲ ಹೇಳ್ತೀನಿ ಕೇಳ್ಕೊಳ್ಳಿ. ವಿಶೇಷವಾಗಿ ಮಕರ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು, ತುಲಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು, ಮಿಥುನ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು, ಅದರ ಜೊತೆಗೆ ಕುಂಭ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು, ಇದು ಅಶುಭದೊಳಗೆ ಅತಿ ಅಶುಭ ಫಲಗಳನ್ನ ಕೊಡ್ತಕ್ಕಂಥದ್ದು. ಈ ಅಶುಭ ಫಲಗಳನ್ನು ಕೊಡ್ತಕ್ಕಂಥದ್ದು ಅನುಷ್ಠಾನವನ್ನು ಮಾಡಬೇಕಾದ್ರೆ ಏನು, ನೀವೆಲ್ಲ ಏನ್ ಮಾಡ್ಕೋಬೇಕು ಅಂತಂದ್ರೆ, ಇದು ಒಂದು ಮಣ್ಣಿನ ಪಾತ್ರೆಯನ್ನು ತಗೋಬೇಕು. ಮಣ್ಣಿನ ಪಾತ್ರೆ ಅಂದ್ರೆ ಮಣ್ಣಿನ ಮುಚ್ಚಳ ತಗೋಬೇಕು. ಆ ಮಣ್ಣಿನ ಮುಚ್ಚಳದಲ್ಲಿ ಏನ್ ಮಾಡ್ಕೋಬೇಕು ಅಂತಂದ್ರೆ ಅಕ್ಕಿಯನ್ನ ಹಾಕ್ಬೇಕು. ಆಗಲೇ ಬೇರೆ ರಾಶಿಯವರಿಗೆ ಹೇಳಿದೆ ನಾನು, ಆ ರಾಶಿಯವರಿಗೆ ತಾಮ್ರದ ಪಾತ್ರೆಯೊಳಗೆ ಇಟ್ಕೋಬೇಕು ಅಂತಂದೆ. ಆದ್ರೆ ಈ ರಾಶಿ ಅಶುಭದೊಳಗೆ ಅಶುಭ ಫಲಗಳನ್ನ ಕೊಡ್ತಕ್ಕಂಥದ್ದು. ನೋಡಿ, ಚಂದ್ರ ಮಕರ ರಾಶಿಯಿಂದ ಪ್ರವೇಶ ಆಗಿರುವುದರಿಂದ ಮಕರ ಅಂದ್ರೆ ಮೊಸಳೆ ಅಂತ ಅರ್ಥ. ಮೊಸಳೆ ಕೆಲಸ ಏನು ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದು, ಅದು ಕೆಟ್ಟ ಫಲದೊಳಗೆ ಅತಿ ಕೆಟ್ಟ ಫಲಗಳನ್ನು ಕೊಡ್ತಕ್ಕಂಥವನು. ಸುಮ್ಕೆ ಇರ್ತದೆ ಮೊಸಳೆ, ಆದ್ರೆ ಹತ್ರ ಹೋದ್ರೆ ಮಾತ್ರ ಕಸ್ತದ. ಹಾಗೆ ಗ್ರಹಣ ಸುಂಕೆ ಇದೆ, ಆ ರಾಶಿಯವರಿಗೆ ಕೆಟ್ಟ ಫಲಗಳನ್ನು ಕೊಡ್ತಕ್ಕಂಥದ್ದು. ನೋಡಿ, ಈ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಏನಾಗಲಿಲ್ಲ, ಮಕರ, ತುಲಾ, ಮಿಥುನ, ಕುಂಭ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಏನ್ ಮಾಡ್ಕೋಬೇಕು ಅಂದ್ರೆ ಒಂದು ಮಣ್ಣಿನ ಪಾತ್ರೆ ರೂಪದೊಳಗಿರ್ತಕ್ಕಂಥ ಮಣ್ಣಿನ ಪಣತಿಯನ್ನು ತಗೋಬೇಕು. ಆ ಮಣ್ಣಿನ ಪಣತಿ ಒಳಗಡೆ ಅಕ್ಕಿಯನ್ನ ಹಾಕ್ಬೇಕು. ಅಕ್ಕಿಯ ಜೊತೆಗೆ ಏನ್ ಮಾಡ್ಕೋಬೇಕು ಅಂತಂದ್ರೆ ಬಿಳಿ ಗುಲಗಂಜಿ ಸಿಗ್ತವೆ. ಬಿಳಿ ಗುಲಗಂಜಿ, ಗುಲಗಂಜಿಯ ಜೊತೆಗೆ ಕಮಲಾಕ್ಷಿಯ ಎರಡು ಬೀಜಗಳನ್ನ, ಬಿಳಿ ಗುಲಗಂಜಿ ಎರಡು ಬೀಜಗಳನ್ನ, ಅದರ ಜೊತೆಗೆ ಸಾಧ್ಯವಾದರೆ ನಿಮ್ಮ ಒಂದು ಪ್ರಾಂತ್ಯದಲ್ಲಿ ಏನಾದ್ರೂ ಒಂದು ಹತ್ತಿ ಹಣ್ಣು ಸಿಗ್ತಾ ಇದ್ರೆ ಆ ಹತ್ತಿ ಹಣ್ಣನ್ನ ಇಟ್ಟು, ಎರಡು ವಿಳೆದೆಲೆಗಳನ್ನ ಇಟ್ಟು, ಅರ್ಧ ಚಂದ್ರನ ಪ್ರತಿಮೆಯನ್ನು ಇಟ್ಟು, ಆ ಚಂದ್ರನ ಪ್ರತಿಮೆಯಲ್ಲಿ ಏನ್ ಮಾಡ್ಕೋಬೇಕು ಅಂತಂದ್ರೆ ಒಂದು ನಿಮ್ಮ ರಾಶಿಯಲ್ಲಿ, ನಮಗಿಂತ ರಾಶಿಯಲ್ಲಿ ಜನನವಾಗಿದ್ದೇವೆ ಪರಮಾತ್ಮ, ನಮ್ಮ ಕರ್ಮಾದಿಗಳನ್ನ, ನಮ್ಮ ದೋಷಾದಿಗಳನ್ನ, ನಮಗ ಆಗ್ತಕ್ಕಂಥ ಕೆಟ್ಟ ಫಲಗಳನ್ನ ದೂರ ಮಾಡು ಅಂತ ತಿಳ್ಕೊಂಡು ಅದು ಸ್ಪರ್ಶವಾಗುವಂತ ಕಾಲ 10:50 ಏನಿರುತ್ತೆ, ಆ ಸಮಯದೊಳಗೆ ಅದನ್ನು ಪೂಜೆ ಮಾಡಿ ದೇವಸ್ಥಾನದಲ್ಲಿ ಇಟ್ಕೋಬೇಕು. ನಂತರ ಏನ್ ಮಾಡ್ಕೋಬೇಕು ಅಂದ್ರೆ 12:51 ಆದ ನಂತರ ಅದನ್ನ ಯಾವ್ದಾದ್ರೂ ಒಂದು ಶಿವನ ದೇವಾಲಯಕ್ಕೆ ಹೋಗಿ ಅದನ್ನ ಅನುಷ್ಠಾನವನ್ನ ಅಲ್ಲಿ ಪೂಜೆ ಮಾಡಿರ್ತಕ್ಕಂಥದ್ದನ್ನು ಹೋಗಿ ಸಮರ್ಪಣೆಯನ್ನು ಮಾಡಿ ಬರಬೇಕು. ನೋಡಿ, ಈ ಗ್ರಹಣ ಮುಗಿದ ನಂತರ ನಿಮ್ಮ ಮನೆಯೊಳಗಿರ್ತಕ್ಕಂಥದ್ದು ಏನಿರ್ತದೆ ಅಂದ್ರೆ ಜಲ, ನೀರುಗಳಿರ್ತದೆ ಅಥವಾ ಹಣ್ಣುಗಳಿರ್ತದೆ, ಅವನು ಯಾವನನ್ನು ನೀವು ಸ್ವೀಕಾರ ಮಾಡಬಾರ್ದು. ಗ್ರಹಣ ಮೋಕ್ಷ ಕಾಲ ಆದ ನಂತರ ಏನ್ ಮಾಡ್ಕೋಬೇಕು, ಆ ನೀರನ್ನ ತೆಗೆದು ಬೇರೆ ನೀರನ್ನ ಬಳಸಬೇಕು. ಗ್ರಹಣ ಹಿಡಿಯೋಕ್ಕಿಂತ ಮುಂಚೆ ಏನ್ ಮಾಡ್ಕೋಬೇಕು ಅಂದ್ರೆ ನಿಮ್ಮ ಮನೆಯೊಳಗಿರ್ತಕ್ಕಂಥ ನೀರೊಳಗೆ ಕರಿಕೆಯ ಪತ್ರಿಯನ್ನ ಅಥವಾ ತುಳಸಿ ಪತ್ರಿಯನ್ನ ಅಥವಾ ಬಿಲ್ವ ಪತ್ರಿಯನ್ನ ಹಾಕಿ ಅದನ್ನು ಪೂಜಾದಿಗಳನ್ನ ಮಾಡ್ಕೋಬೇಕು. ಪೂಜಾ ಆದ ನಂತರ ಎಲ್ಲಾ ಗ್ರಹಣ ಕಾಲ ಮುಗಿದ ನಂತರ ಏನ್ ಮಾಡ್ಕೋಬೇಕು ಅಂದ್ರೆ ಆ ಜಲವನ್ನ ತೆಗಿಬೇಕಾದಂಥದ್ದು. ಇದು ವಿಶೇಷವಾಗಿರ್ತಕ್ಕಂಥದ್ದು, ಇದು ಮಹಿಳೆಯರು ಪಾಲಿಸ್ತಕ್ಕಂಥದ್ದು. ಅದರಲ್ಲಿ ಕೂಡ ನೂತನವಾಗಿ ಗರ್ಭಧಾರಣೆಗಳಾಗಿರ್ತಕ್ಕಂಥ, ಅಂದ್ರೆ ಗರ್ಭಧಾರಣೆಗಳು ಉಳ್ತಕ್ಕಂಥ ಮಹಿಳೆಯರಿಗೆ ಇದು ಅತಿ ಕೆಟ್ಟ ಫಲಗಳನ್ನು ಕೊಡ್ತಕ್ಕಂಥದ್ದು. ನಿಮಗೆ ಹೇಳಿದ ಹಾಗೆ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ನೀವೇನಾದ್ರೂ ಇದ್ರೆ ಆ ಅನುಷ್ಠಾನವನ್ನು ಮಾಡ್ಕೊಳ್ಳಿ. ಅಥವಾ ನಿಮ್ಗೆ ರಾಶಿನೇ ಸಂಬಂಧ ಇಲ್ಲ ಗುರುಗಳೇ, ನಮ್ಗೆ ಚೆನ್ನಾಗಿದೀವಿ ನಾವು, ಅಥವಾ ನಮ್ಮ ರಾಶಿಗೆ ಅಶುಭ ಫಲಗಳಿಲ್ಲ ಅಂತ ನೀವೇನಾದ್ರು ತಿಳ್ಕೊಂಡಿದ್ರೆ ಅದ್ರ ವೇಲ್ಸ್ ಅನ್ನುವಂಥದ್ದಿರತ್ತೆ. ಅಂದ್ರೆ ಅದರ ಕಿರಣಗಳಂತಕ್ಕಂಥದ್ದು ನೀವು ಧಾರಣೆ ಮಾಡಿರ್ತಕ್ಕಂಥ ಗರ್ಭದ ಮೇಲ್ಗಡೆ ಬಿದ್ದಾಗ ಚಂದ್ರ ಏನ್ ಮಾಡ್ತಾನೆ ಅಂತಂದ್ರೆ ದುಷ್ಪರಿಣಾಮಾದಿಗಳನ್ನ ಕೊಡ್ತಾನೆ, ಕೆಟ್ಟ ಫಲಗಳನ್ನು ಕೊಡ್ತಾನೆ. ಆ ಉದ್ದೇಶವಾಗಿ ಆ ಸಮಯದಲ್ಲಿ ನೀವೇನಪ್ಪಾ ಅಂದ್ರೆ ಮಲಗುವ ಹಾಗಿಲ್ಲ, ಗರ್ಭಿಣಿ ಸ್ತ್ರೀಯರು ಶಯನಗ್ರವಾಸವನ್ನು ಮಾಡಬಾರ್ದು, ದೇವರ ಧ್ಯಾನವನ್ನು ಮಾಡ್ಕೊಳ್ಳಿ, ಹನುಮಾನ್ ಚಾಲೀಸ್ ಅನ್ನುವಂಥ ಪುಸ್ತಕವನ್ನು ಓದ್ಕೊಳ್ಳಿ, ರಾಮನ ಪುಸ್ತಕಗಳನ್ನು ಓದ್ಕೊಳ್ಳಿ, ಶಿವನ ಅನುಷ್ಠಾನವನ್ನು ಮಾಡ್ಕೊಳ್ಳಿ. ಅಥವಾ ಹಾಸಿಗೆ ಮೇಲ್ಗಡೆ ಮಾತ್ರ ಕುತ್ಕೋಬಾರ್ದು, ಮೈಲಿಗೆ ಇರ್ತಕ್ಕಂಥ ಸ್ಥಾನದೊಳಗೆ ಮಾತ್ರ ಕುತ್ಕೋಬಾರ್ದು, ದೇವಾಲಯ ಮುಂದ್ಗಡೆ ಕುತ್ಕೊಳ್ಳಿ. ಆ ನಂತರ ಅದು ಗ್ರಹಣ ಬರೋಕ್ಕಿಂತ ಮುಂಚೆ ನಿಮ್ಮ ಮನೆಯೊಳಗೆ ಒಂದು ನಂದಾದಿ ದ್ವೀಪವನ್ನ ಹಚ್ಚಿ ಇಡಿ. ಅಂತ ಒಂದು ಯಾವುದೇ ತೊಂದರೆಗಳಿದ್ರು ಕೂಡ ನಿಮಗೆ ಅದು ದೂರ ಮಾಡುತ್ತೆ. ವಿಶೇಷವಾಗಿ ನಿಮ್ಗೆ ಹೇಳ್ತಾ ಇದ್ದೆ, ಈ ಚಂದ್ರಗ್ರಹಣದ ಪ್ರತಿಫಲ ಯಾರಿಗೆ ತೊಂದರೆ ತುಂಬಾ ಜಾಸ್ತಿ ಅಂತ ಹೇಳಿದೆ ಆಗಲೇ ಒಂದು ಮಾತು ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಬಾಣಂತಿಯರಿಗಾಗಿರ್ಬೋದು, ಅಜಾರಿ ಒಳಗೆ ಬಿದ್ದಂಥ ವಯೋವೃದ್ಧರಿಗಾಗಿರ್ಬೋದು, ಮಕ್ಕಳಿಗಾಗಿರ್ಬೋದು. ಅದರ ಜೊತೆಗೆ ಈ ಕೆಟ್ಟ ಫಲಗಳನ್ನ ಉತ್ಪತ್ತಿ ಮಾಡಿಕೊಂಡು ಏನಾದ್ರೂ ಒಂದು ಆಯುಧಗಳಿಂದ ಅಥವಾ ಕಬ್ಬಿಣದಿಂದ, ಮಷಿನರಿಗಳಿಂದ, ವಾಹನಗಳಿಂದ ಏನಾದ್ರೂ ಪೆಟ್ಟು ಹಚ್ಕೊಂಡು ಮನೆಯೊಳಗೆ ಅಜಾರಿ ರೂಪದೊಳಗೆ ಯಾರಾದ್ರೂ ಮಲ್ಕೊಂಡಿರ್ತಾರೆ ನೋಡಿ, ಅವರಿಗೆ ಮಾತ್ರ ಇದು ತುಂಬಾ ಕೆಟ್ಟ ಫಲಗಳನ್ನು ಕೊಡುತ್ತೆ. ಅದರಲ್ಲಿ ಕೂಡ ಏನಪ್ಪಾ ಅಂದ್ರೆ ಬಾಣಂತಿಯರು ಭೋಜನಾದಿಗಳನ್ನು ಮಾಡ್ಕೋಬೇಕು, ವಯೋವೃದ್ಧರು ಭೋಜನಾದಿಗಳನ್ನು ಮಾಡ್ಕೋಬೇಕು ಅಂತಂದ್ರೆ 7ನೇ ತಾರೀಕು ಮಧ್ಯಾಹ್ನ 3:30 ಒಳಗೆ ಅವರು ಊಟ ಉಪಚಾರಗಳನ್ನ ಎಲ್ಲ ಮಾಡ್ಕೋಬೇಕು. ಆದ ನಂತರ 3:30 ಆದ ನಂತರ ಅವರು ಊಟ ಉಪಚಾರಗಳನ್ನ ಮಾಡ್ಲಿಕ್ಕೆ ಬರುವುದಿಲ್ಲ. ಎಲ್ಲಿ ತನ ಮಧ್ಯರಾತ್ರಿ 12:51 ಕೂಡ ಅವ್ರು ಏನ್ ಮಾಡ್ಕೋಬಾರ್ದು, ಏನು ತಿಂಡಿ ತಿನಿಸುಗಳನ್ನ ತಿನ್ನಬಾರ್ದು. ಈ ಗ್ರಹಣ ಚಂದ್ರಗ್ರಹಣವಾಗಿರುವುದರಿಂದ, ಚಂದ್ರ ಅಂದ್ರೆ ಮಾತೃಕಾರಕ, ಅಂದ್ರೆ ತಾಯಿ ಅಥವಾ ಹೆಣ್ಮಕ್ಳಿಗೆ ಅತಿ ಕೆಟ್ಟ ಫಲಗಳನ್ನು ಕೊಡ್ತದೆ. ಜೊತೆ ಜೊತೆಗೆ ಏನ್ ಮಾಡತ್ತೆ ಅಂತಂದ್ರೆ ನಮ್ಮಲ್ಲಿ ಮನಶ್ಚಂಚಲಗಳನ್ನು ಉತ್ಪತ್ತಿ ಮಾಡತ್ತೆ, ಏಕಾಗ್ರತೆಗಳನ್ನು ಹಾಳು ಮಾಡತ್ತೆ. ಅದರ ಜೊತೆಗೆ ಇನ್ನೊಂದು ಏನ್ ಮಾಡುತ್ತೆ, ಶೀತಲವಾಗಿರುವಂತ ರೋಗಗಳನ್ನು ಉತ್ಪತ್ತಿ ಮಾಡತ್ತೆ. ಈ ಗ್ರಹಣ ಕಾಲದಲ್ಲಿ ನಿಮ್ಗೆ ಏನ್ ಎಫೆಕ್ಟ್ ಆಗತ್ತೆ ಅಂತಂದ್ರೆ, ಈ ರಾಶಿ ಒಳಗೆ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಯಾವುದೇ ಕಾರಣಕ್ಕೂ ವಾಹನ, ಮಷಿನರಿಗಳನ್ನ, ಆಯುಧಗಳನ್ನ, ಅದರ ಜೊತೆಗೆ ಆ ಮನೆಯೊಳಗ ಭೋಜನಾದಿಗಳನ್ನ ಈ ಸಮಯದೊಳಗ ಖಂಡಿತವಾಗಿಯೂ ಕೂಡ ಮಾಡಬಾರ್ದು. ಜೊತೆಗೆ ದಕ್ಷಿಣ ದಿಕ್ಕಿನ ಕಡೆ ಸಂಚಾರ ಆದಿಗಳನ್ನು ಮಾಡಬಾರ್ದು. ಯಾಕಂತಂದ್ರೆ ಯಮ ಪೃಥ್ವಿವ್ಯಾಕಾರಕ ಮೃತ್ಯು ದೇವತಾಂ ಶನೇಶ್ವರಾಹ. ಯಮ ದಿಕ್ಕಂದ್ರೆ ಶನೇಶ್ವರ ವಾಸ ಮಾಡ್ತಕ್ಕಂಥದ್ದು. ಶನಿ ಎಲ್ಲಿರ್ತಾನೆ ಅಂತಂದ್ರೆ ದಕ್ಷಿಣ ಭಾಗದಲ್ಲಿ ಇರ್ತಕ್ಕಂಥವನು. ಅದಕ್ಕಾಗಿ ಶನಿ ಯಾವ ಕಾರಕ? ವಾಹನ ಕಾರಕ. ವಾಹನ ಅಂದ್ರೆ ಕಬ್ಬಿಣ ಬರುತ್ತೆ, ಮಷಿನರಿ ಬರುತ್ತೆ, ಎಲೆಕ್ಟ್ರಾನಿಕ್ ಬರುತ್ತೆ, ಆಯುಧಗಳು ಬರುತ್ತೆ. ಅದಕ್ಕಾಗಿ ದಕ್ಷಿಣ ದಿಕ್ಕಿನ ಕಡೆ ನಾವು ಯಾವತ್ತು ಆ ಗ್ರಹಣ ನಡೆದಿರುವಂತಹ ಸಮಯದಿಂದ ಅಂದ್ರೆ 10:50 ಹಿಡ್ಕೊಂಡು 12:51 ಯಾವುದೇ ಕಾರಣಕ್ಕೂ ಸಂಚಾರವನ್ನು ಮಾಡಬಾರ್ದು. ನೀವು ಈ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ನನಗೇನಾಗತ್ತೆ ಬಿಡಿ, ನನಗೇನ್ ತೊಂದರೆ ಇಲ್ಲ ಬಿಡಿ, ಯಾವ ಗ್ರಹಣ ತಗೊಂಡ ನಾನು ಏನ್ ಮಾಡ್ಬೇಕು ಅನ್ನುವಂಥದ್ದು ಕೆಲವೊಂದಷ್ಟು ಯುವಕರಿರ್ತಾರೆ. ಆ ಸಮಯದೊಳಗೆ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಕಪ್ಪು ಕಡಿ ಮಾಂಸಾಹಾರಿಗಳನ್ನ ಸ್ವೀಕಾರ ಮಾಡ್ತಿರ್ತಾರೆ, ರಸಪಾನಿಗಳನ್ನ ಸ್ವೀಕಾರ ಮಾಡ್ತಿರ್ತಾರೆ. ಜೊತೆ ಜೊತೆಗೆ ಅವ್ರಿಗೆ ಏನಾಗುತ್ತೆ ಅಂತಂದ್ರೆ ಆ ಸಮಯ ಅವರಿಗೆ ಪ್ರಜ್ಞೆ ಇರಲ್ಲ, ಅವಾಗ ಅವ್ರಿಗೆ ಚೆನ್ನಾಗಾಗತ್ತೆ, ಊಟನೂ ಚೆನ್ನಾಗಾಗತ್ತೆ, ರಸಪಾನಿಗಳು ಚೆನ್ನಾಗಿ ತಗೋತಾರೆ, ಚಿಂತೆ ಇಲ್ಲ. ಆದರೆ ಈ ಗ್ರಹಣ ಆದ ನಂತರದ 2.5 ದಿನದೊಳಗೆ ಖಂಡಿತವಾಗಿ ಅವ್ರಿಗೆ ಹೊಟ್ಟೆ ನೋವಿಗೆ ಸಂಬಂಧಪಟ್ಟಿರ್ತಕ್ಕಂಥ ತೊಂದರೆ ಕಾಡತ್ತೆ. ಆ ಸಮಯದೊಳಗೆ ಯಾಕೆ ಕಾಡತ್ತೆ ಅಂತಂದ್ರೆ ಚಂದ್ರಗ್ರಹಣ ಪಾಪಸ್ಥಾನದಲ್ಲಿ ಬಂದು ಶನಿಯ ಸಮ್ಮಿಲನವನ್ನು ಕೂಡಿ ಭೂಮಿಗೆ ಸ್ಪರ್ಶವನ್ನ ಮಾಡತಕ್ಕಂಥ ಕಾಲವೇ ಗ್ರಹಣ ಕಾಲ.
ಆ ಸಮಯದೊಳಗೆ ಈ ರಾಶಿಯವರು ನಾವು ಎಚ್ಚೆತ್ಕೊಂಡಿರಕ, ನೀವು ಎಲ್ಲಾ ಪಾಲುಗಳು ಮಾಡೋಕ್ಕಾಗಲ್ಲ ಅಂತಂದ್ರೂ ಕೂಡ ಪರವಾಗಿಲ್ಲ. ಆದ್ರೆ ನೀವು ಮಾಡ್ತಕ್ಕಂಥ ಮನೆಯೊಳಗೆ ನೀವು ಮಾಡ್ತಕ್ಕಂಥ ಅನುಷ್ಠಾನಗಳನ್ನ ಮಾಡ್ಕೊಂಡ್ರೆ ಸಾಕಾಯ್ತು. ಆದ್ರೆ ಖಂಡಿತ ಏನ್ ಮಾಡ್ಕೊಳ್ಳಿ, ಬಾಣಂತಿಯರು ವಿಶೇಷವಾಗಿ ಗರ್ಭಿಣಿ ಸ್ತ್ರೀಯರು, ಮತ್ತೆ ಪದೇ ಪದೇ ನಾನು ಹೇಳೋದಿಷ್ಟೇ, ಮೇಲ್ಗಡೆ ನಿಮ್ಮ ಶರೀರದ ಮೇಲ್ಗಡೆ ಬಂದಿರೋದ್ರಿಂದ ನೀವು ಎಚ್ಚೆತ್ಕೊಳ್ಳಾಕಿರಿ. ನಿಮ್ಮ ಮಕ್ಕಳ ರಾಶಿಗಳಿದ್ರೆ, ಹತ್ತಿರದ ಶಿವಾಲಯಗಳಿದ್ರೆ ಶಿವನ ದರ್ಶನಾದಿಗಳನ್ನ ಮಾಡ್ಕೊಳ್ಳಿ, ಶಿವನ ದೇವಾಲಯಕ್ಕೆ ಹೋಗಿ ಜೊತೆಗೆ ಏನ್ ಮಾಡ್ಕೊಳ್ಳಿ, ಶಿವನ ಬಿಲ್ವಾರ್ಚನೆ ಮಾಡಿ. ಶಿವನಿಗೆ ಬಿಲ್ವಾರ್ಚನೆ ಮಾಡುವುದರಿಂದಲೂ ಕೂಡ ನಮಗೆ ಒಳ್ಳೇದಾಗತ್ತೆ. ಗುರುಗಳೇ, ನಾವು ತುಂಬಾ ಬಡವರಿದ್ದೀರಿ ಗುರುಗಳೇ, ನಾವು ಬೆಳ್ಳಿ ತರ್ಲಿಕ್ಕೆ ಆಗಲ್ಲ ಅಂತ ಬಹಳಷ್ಟು ಜನ ನೋವು ಇರ್ತದೆ. ಅಂಥವ್ರು ಏನ್ ಮಾಡ್ಕೊಳ್ಳಿ ಅಂತಂದ್ರೆ ಶಿವನ್ ದೇವಾಲಯಕ್ಕೆ ಹೋಗಿ ನಿಮ್ಮ ಯಥಾ ಅನುಸಾರವಾಗಿ ದೇವರಿಗೆ ಎಷ್ಟು ಶಕ್ತಿ ಕೊಟ್ಟಿದ್ದಾನೋ ಅಷ್ಟು ಬಿಲ್ಲು ಪತ್ರಿಯನ್ನು ತಗೊಳ್ಳಿ. ಬಿಲ್ಲು ಪತ್ರಿಯನ್ನು ತಗೊಂಡು ಹೋಗಿ ಚಂದ್ರನ ಆಕಾರದೊಳಗೆ ಬಿಲ್ಲು ಪತ್ರಿ ಮೇಲ್ಗಡೆ ಒಂದು ಚಂದ್ರನ ಆಕಾರ ಚಿತ್ರ ಬಿಡಿಸಿ, ಭಗವಂತ ನನ್ನ ಕಡೆಯಿಂದ ಇಷ್ಟು ಸಾಧ್ಯ ಆಗತ್ತೆ, ನನ್ನಲ್ಲಿರುವಂಥ ದೋಷಾದಿಗಳನ್ನ ನೀ ಸ್ವೀಕಾರ ಮಾಡ್ಕೊಂತಿಕೊಂಡು ಭಕ್ತಿಯಿಂದ ಶಿವನಿಗೆ ಬಿಲ್ವಾರ್ಚನೆಯನ್ನು ಕೊಟ್ಟರೆ ಸಾಕಾಯ್ತು. ನಿಮ್ಮ ರಾಶಿಯಲ್ಲಿರ್ತಕ್ಕಂಥ ದೋಷಾದಿಗಳು ಖಂಡಿತವಾಗಿ ದೂರ ಆಗತ್ತೆ. ಕೆಲವೊಂದು ವರ್ಷ ನಿಮ್ಗೆ ಹೇಳ್ತಾರೆ ಬಂಗಾರದ ಪ್ರತಿಮೆಯನ್ನು ಮಾಡಿಸಿ ಅಂತ. ಬಂಗಾರದ ಪ್ರತಿಮೆ ಅಂತಂದ್ರೆ ಅದು ಚಂದ್ರನಿಗೆ ಹೋಲ್ತಕ್ಕಂಥದ್ದಲ್ಲ. ಚಂದ್ರ ಬೆಳ್ಳಿಕಾರಕ, ಬಿಳಿಕಾರಕ. ಅದಕ್ಕೆ ಬೆಳ್ಳಿಯ ಪ್ರತಿಮೆಯನ್ನು ಕೊಟ್ಟಾಗ ಮಾತ್ರ ಚಂದ್ರನಿಗೆ ಸಂಪೂರ್ಣವಾಗಿ ಒಳ್ಳೆ ಫಲಗಳಾಗತ್ತೆ. ಖಂಡಿತವಾಗಿಯೂ ನಿಮ್ಗೆ ಯಾರಾದ್ರೂ ಕೂಡ ಬಂಗಾರದ ಪ್ರತಿಮೆಯನ್ನು ಮಾಡಿಸ್ಕೊಡಿ ಅಂತ ಹೇಳಿದಾಗ ಇದು ಅಲ್ಲ, ಇದು ಶಾಸ್ತ್ರಕ್ಕೆ ವಿರೋಧವಾಗಿರ್ತಕ್ಕಂಥದ್ದು. ಚಂದ್ರಗ್ರಹಣ ಹಿಡಿದಾಗ ಬೆಳ್ಳಿ ಚಂದ್ರನನ್ನು ಮಾಡಿಸಿಕೊಟ್ಟಾಗ ನಮ್ಮ ಬೆಳಕೇನಾಗತ್ತೆ, ಬೆಳದಿಂಗಳಾಗತ್ತೆ ಅನ್ನುವಂಥದ್ದು ಆ ಬೆಳ್ಳಿಯ ಪ್ರತೀತವಾಗಿರ್ತಕ್ಕಂಥದ್ದು. ಅದಕ್ಕಾಗಿ ಈ ಎಲ್ಲಾ ಅನುಷ್ಠಾನಗಳನ್ನು ಮಾಡುವುದರಿಂದ ನಮಗೇನಾಗತ್ತೆ ಅಂತಂದ್ರೆ ಯಥೇಚ್ಛವಾಗಿ ಮುಂದಾಗ್ತಕ್ಕಂಥ ಗಂಡಾಂತರಗಳನ್ನ ನಾವು ಈಗ ತಪ್ಪಿಸ್ಕೊಂಡಂಗ ಇದರ ಅರ್ಥ. ಅದಕ್ಕೆ ಚಂದ್ರಗ್ರಹಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಮಧ್ಯಮ ಫಲಗಳನ್ನು ಕೊಡ್ತಾರೆ ಅಂತ ನಾನು ಹೇಳಿದೆ. ಅದು ಯಾರಿಗೆ? ವೃಶ್ಚಿಕ, ಸಿಂಹ, ಮೀನ, ಮೇಷ ರಾಶಿಯವರಿಗೆ ಮಧ್ಯಮ ಫಲಗಳು. ನೋಡಿ, ಮಧ್ಯಮ ಫಲಗಳಂದ್ರೂ ನೀವು ಖುಷಿ ಪಡಕ್ ಹೋಗ್ಬಾರ್ದು. ನಮಗೇನ್ ದೋಷ ಇಲ್ಲ ಗುರುಗಳೇ, ನಾವು ಮಧ್ಯಮ ಫಲದೊಳಗಿದ್ದೇವೆ ಅಂತ ಖುಷಿ ಪಡಬಾರ್ದು. ಆದ್ರೆ ಭೂಮಿಗೆ ಚಂದ್ರ ಸ್ಪರ್ಶವಾದಾಗ ಆ ಚಂದ್ರನ ಅಂದ್ರೆ, ಚಂದ್ರ ಅಂದ್ರೆ ಮಾತೃಕಾರಕ. ಮಾತೃ ನಾವು ಎದಕ್ಕೆ ಕರಿತೀವಿ? ಭೂತಾಯಿಗೆ ಮಾತೃ ಅಂತ ಕರಿತೀವಿ. ನೋಡಿ, ಮಂಗಳ ಗ್ರಹನಿಗೆ ಭೂಮಿಗೆ ಹೋಲಿಸ್ತೇವೆ, ಚಂದ್ರನನ್ನ ತಾಯಿಗೆ ಹೋಲಿಸ್ತೇವೆ. ಚಂದ್ರ ಬಂದು ಭೂಮಿಯನ್ನ ಸ್ಪರ್ಶ ಮಾಡಿದಾಗ ಆ ಮಂಗಳ ಏನ್ ಮಾಡ್ತದೆ ಅಂದ್ರೆ ಕ್ರೋಧವನ್ನು ಉತ್ಪತ್ತಿ ಮಾಡುತ್ತೆ, ಬೆಂಕಿಯನ್ನು ಉತ್ಪತ್ತಿ ಮಾಡುತ್ತೆ. ಇವೆರಡು ಸಮ್ಮಿಲನ ಹೊಂದಿದೆ. ಒಂದು ಮಂಗಳ ಬಂದ, ಒಂದು ಚಂದ್ರ ಬಂದ, ಜೊತೆಗೆ ಶನಿ ಬಂದ. ಶನಿ ಏನ್ ಮಾಡ್ತಾನೆ? ಕೆಟ್ಟ ಫಲಗಳನ್ನು ಕೊಟ್ಟ. ಚಂದ್ರ ಏನ್ ಮಾಡ್ತಾನೆ? ಚಂಚಲಗಳನ್ನು ಉತ್ಪತ್ತಿ ಮಾಡಿದ. ಆ ಚಂದ್ರ ಬಂದು ಮಂಗಳ ಮೇಲ್ಗಡೆ ಕೂತ್ಕೊಂಡ. ಮಂಗಳ ಏನ್ ಮಾಡಕತ್ತ? ಕ್ರೋಧವನ್ನು ಉತ್ಪತ್ತಿ ಮಾಡಕತ್ತ, ರಕ್ತಕಾರಕ. ಅವಾಗ ನಮಗೆ ಬ್ಲಡ್ ದಲ್ಲಿ ಇರ್ತಕ್ಕಂಥ ತೊಂದರೆಗಳನ್ನು ಉತ್ಪತ್ತಿ ಮಾಡ್ತಾನೆ. ಅದಕ್ಕೆ ಮೂರು ಗ್ರಹಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸಮ್ಮಿಲನ ಯೋಗಕ್ಕೆ ಚಂದ್ರಗ್ರಹಣ ಯೋಗ ಎನ್ನುತ್ತಾರೆ. ಅದಕ್ಕಾಗಿ ಮಧ್ಯಮ ಫಲ ಕೊಟ್ಟಿದ್ದಾವೆ ಅಂತ ನೀವು ಖುಷಿ ಪಡಕ್ ಹೋಗ್ಬೇಡಿ. ಈ ಅನುಷ್ಠಾನವನ್ನ ಪ್ರತಿಯೊಬ್ಬ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೂ ಕೂಡ ಕೆಟ್ಟ ಫಲಗಳು ಇರತ್ತೆ ನಿಜ. ಆದರೆ ಅಶುಭ ಮಧ್ಯಮ, ಅತಿ ಅಶುಭ ಅನ್ನುವಂಥ ಫಲಗಳನ್ನು ಈ ವರ್ಷ ಅವನು ಕೊಟ್ಟಿದ್ದಾನೆ. ಯಾಕಂದ್ರೆ ಭೂಮಿಗೆ ಸ್ಪರ್ಶವಾಗಿರುವುದರಿಂದ ಸುಮಾರು 2648,000 ಮಿಲಿಮೀಟರ್ ಅಂಶಗಳಿಂದ ಮಂಗಳ ಗ್ರಹಣಿಗೆ ಸ್ಪರ್ಶ ಮಾಡಿರ್ತಕ್ಕಂಥ ಗ್ರಹಣ ಇದು. ಅದಕ್ಕಾಗಿ ಇವತ್ತಿನ ದಿನ ಮಾಡ್ತಕ್ಕಂಥ ಈ ಅನುಷ್ಠಾನ ಏನಿದೆಯಲ್ಲ, ಇದೆಲ್ಲರಿಗೂ ಕೂಡ ಒಳ್ಳೇದಾಗ್ತಕ್ಕಂಥದ್ದು. ನೋಡಿ, ಚಂದ್ರ ನಾಳೆ ಚೆನ್ನಾಗಿ ಚಂದ್ರ ಕಾಣ್ತಾ ಇದ್ದಾನೆ ಅಂತ ತಿಳ್ಕೊಂಡು ರಾತ್ರಿ ಅದನ್ನ ಯಾರು ಸ್ಪರ್ಶ ನೋಡಬಾರ್ದು. ಹಳ್ಳಿ ಒಳಗೆ ಹೇಳ್ತಾರೆ, ಮುಖ ಯಾವ್ದ್ರ ಚಸ್ಮಾ ಹಾಕೊಂಡು ನೋಡ್ಬೇಕು ಅಂತ, ಲೈಟ್ ಬಲ್ಬ್ ಹಿಡ್ಕೊಂಡು ನೋಡ್ಬೇಕು ಅಂತ ಹೇಳ್ತಾರೆ. ಅದನ್ನೆಲ್ಲ ನೋಡುವುದರಿಂದ ಏನಾಗುತ್ತೆ ಅಂದ್ರೆ, ಆ ಚಂದ್ರನ ಕಿರಣಗಳು ನಮ್ಮ ಕರ್ಣೇಂದ್ರಿಗಳಿಗೆ, ನಮ್ಮ ವೇಲ್ಸ್ಗಳಿಗೆ ಬಿದ್ದಾಗ ಕಣ್ಣುಗಳ ಮಬ್ಬಾಗ್ತಕ್ಕಂಥದ್ದು. ಅದಕ್ಕೆ ನಾವೇನಂತಾರೆ ಅಂದ್ರೆ, ಆ ಒಂದು ಚಂದ್ರನನ್ನ ನೋಡೋದ್ರಿಂದ ಅಪವಾದಗಳು ಬರುತ್ತೆ, ನಿಂದನೆಗಳು ಬರುತ್ತೆ ಅಂತ ಹೇಳ್ತಾರೆ. ಗ್ರಹಣ ಹಿಡಿದಂತ ಕಾಲದಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಅದನ್ನು ನೋಡಿದಾಗ ಅವನಿಗೆ ಅಪವಾದಗಳು ಬರುತ್ತೆ, ತೊಂದರೆಗಳು ಬರುತ್ತೆ, ಆ ವ್ಯಕ್ತಿಯ ದೇಹಕ್ಕೆ ಏನಾದರೂ ಒಂದು ಎಡವಟ್ಟುಗಳಾಗತ್ತೆ ಅನ್ನುವಂಥದ್ದನ್ನು ಕೂಡ ನಾವು ಕಂಡಿರ್ತಕ್ಕಂಥದ್ದು. ಅದಕ್ಕಾಗಿ ಯಾರು ಅದು ಗ್ರಹಣ ರಾತ್ರಿ ಒಂದು 12:51 ಕಾಣತ್ತೆ ಗುರುಗಳೇ, ಅದನ್ನು ನೋಡಿಬಿಡೋಣ ಅಂತ ತಿಳ್ಕೊಂಡು ನೀವು ಏನಾದರೂ ಬಂಡ ಧೈರ್ಯ ಮಾಡ್ಕೊಂಡು ಹೊರಗಡೆ ಹೋಗಿ ನಿಮ್ಮ ಬರಿಗಣ್ಣಿನಿಂದ ಚಂದ್ರನನ್ನು ವೀಕ್ಷಣೆ ಮಾಡಿದ್ರೆ ಖಂಡಿತವಾಗಿಯೂ ನಿಮಗೆ ಆ ಗ್ರಹಣದ ಬಾಧೆ ಕಾಡ್ತದೆ. ನೋಡಕ್ ಹೋಗ್ಬೇಡಿ. ಅದನ್ನ ನೋಡುವ ಬದಲು ನಿಮ್ಮ ಮನೆಯೊಳಗಿರ್ತಕ್ಕಂಥ ದೇವಸ್ಥಾನಗಳು, ನಿಮ್ಮ ಮನೆಯೊಳಗಿರ್ತಕ್ಕಂಥ ದೇವರನ್ನ ಪ್ರಾರ್ಥನೆ ಮಾಡಿ ಕೂತ್ಕೊಳ್ಳಿ. ಅದೆಲ್ಲ ಆದ ನಂತರ ಮುಖವನ್ನು ಚೆನ್ನಾಗಿ ತೊಳ್ಕೊಂಡು ನೀರನ್ನು ಕುಡಿದು ಮತ್ತೆ ಶಯನಗ್ರವಾಸವನ್ನು ಮಾಡಿ ಮಾರನೇ ದಿನ ಯಥೇಚ್ಛವಾಗಿ ನಿಮ್ಮ ಪೂಜೆ, ನಿಮ್ಮ ಅನುಷ್ಠಾನಗಳು ಕೂಡ ಪ್ರಾರಂಭ ಆಗಲಿ. ನಿಮಗೊಂದು ವಿಶೇಷ, ಯಾಕಂದ್ರೆ ಶ್ರಾವಣ ಮಾಸದ ಸೋಮವಾರ ದಿನ ಈ ವರ್ಷ ನಮಗೇನಾಗಿದೆ, ಚಂದ್ರನ ಪ್ರಭಾವ ಬೀರಿದೆ. ಚಂದ್ರ ಅಂತಂದ್ರೆ ತಾಯಿ ಬರ್ತಾ ಇದ್ದಾಳೆ, ಅಂದ್ರೆ ಪಾರ್ವತಾದೇವಿ ಬರ್ತಾ ಇದ್ದಾಳೆ. ತಂದೆ ವಾರ ದಿನ ಇದ್ದಾನೆ, ಅಂದ್ರೆ ಶಿವ ವಾರ ದಿನ ಇರ್ತಾನೆ, ತಾಯಿ ಅವತ್ತಿನ ಬಂದಿದ್ದಾಳೆ ಅಂತ ಇದರ ಅರ್ಥ. ಇದು ವಿಶೇಷವಾಗಿರ್ತಕ್ಕಂಥದ್ದು. ಇದನ್ನು ಪರಿಪಾಲನೆ ಮಾಡಿ ಅಷ್ಟೇ ನಮಗೆ ಒಳ್ಳೆ ಫಲಗಳನ್ನು ಕೊಡುತ್ತೆ. ಈ ವರ್ಷ ನೋಡಿ, ಆಗಸ್ಟ್ ತಿಂಗಳಲ್ಲಿ ಎರಡು ಗ್ರಹಣಗಳು ಬರ್ತವೆ. ಒಂದು ಈಗ ಚಂದ್ರಗ್ರಹಣ ಬಂತು, ನೆಕ್ಸ್ಟ್ ಇನ್ನು ಬರೋದು ಅಮಾವಾಸ್ಯೆ ದಿನ ಸೂರ್ಯಗ್ರಹಣ ಬರುತ್ತೆ. ಇವೆರಡೂ ಏನಾಗಿದೆ ಅಂತಂದ್ರೆ ಒಂದೊಂದು ಸ್ಪರ್ಶ ಮಾಡೋದಿಲ್ಲ, ಬೇರೆ ಬೇರೆಯಾಗಿ ಬರ್ತಕ್ಕಂಥದ್ದು. ಇಲ್ಲಿ ಒಳ್ಳೆ ಫಲಗಳನ್ನು ಚಂದ್ರ ಕೊಟ್ಟಾನೆ, ಅಲ್ಲಿ ಒಳ್ಳೆ ಫಲಗಳನ್ನ, ಅಲ್ಲಿ ಕೆಟ್ಟ ಫಲಗಳನ್ನ ಸೂರ್ಯ ಕೊಡ್ತಾನೆ. ಇದರ ಅರ್ಥ. ಅದಕ್ಕೆ ಚಂದ್ರಗ್ರಹಣವನ್ನ ಪರಿಪಾಲನೆಯನ್ನು ಮಾಡ್ತಕ್ಕಂಥವ್ರು ಈ ರೀತಿಯಾಗಿ ಇದನ್ನು ಅನುಷ್ಠಾನವನ್ನು ಮಾಡುವುದರಿಂದ ಖಂಡಿತವಾಗಿಯೂ ಕೂಡ ಅವರಿಗೆ ಒಳ್ಳೆ ಫಲಗಳು ಆಗೇ ಆಗತ್ತೆ. ಏನ್ ಚಿಂತೆ ಮಾಡಕ್ ಹೋಗಬೇಡಿ. ಆದ್ರೆ ಅನುಷ್ಠಾನ ದೇವತಾ ಅನುಷ್ಠಾನ, ಅದರಲ್ಲಿ ಇದು ಶಿವನ ಮೇಲ್ಗಡೆ ಇರುವುದರಿಂದ ಶಿವನ ಅನುಷ್ಠಾನವನ್ನು ಮಾಡ್ಕೊಳ್ಳಿ, ಅಶ್ವತ್ಥವೃಕ್ಷದ ಅನುಷ್ಠಾನವನ್ನು ಮಾಡ್ಕೊಳ್ಳಿ. ಅದರ ಜೊತೆಗೆ ಎಲ್ಲಾದ್ರೂ ಕೂಡ ನದಿಗಳಿದ್ರೆ ಅಥವಾ ನದಿ ದಂಡಿ ಮೇಲ್ಗಡೆ ಇರ್ತಕ್ಕಂಥ ಶಿವಾಲಯಗಳಿದ್ರೆ ಆ ಶಿವನಿಗೆ ಜಲಾಭಿಷೇಕ ಮಾಡ್ಕೊಳ್ಳಿ, ಅಥವಾ ನದಿಯಲ್ಲಿ ಹೋಗಿ ಸ್ನಾನ ವಗೇರೆ ಆದಿಗಳನ್ನು ಮಾಡಿಕೊಂಡು ಶಿವನ ಪಂಚಾಕ್ಷರ, ಮೂಲ ಪಂಚಾಕ್ಷರ ಮಂತ್ರವನ್ನ ಪಠನೆ ಮಾಡಿ ಕುತ್ಕೊಂಡ್ರು ಕೂಡ ನಿಮಗೆ ತೊಂದರೆಗಳಾಗುದಿಲ್ಲ. ಆಗುದಿಲ್ಲ ಗುರುಗಳೇ, ನಂಗೆ ಹೋಗಕ್ಕಾಗಲ್ಲ ಅನ್ನುವಂಥವ್ರು ನಿಮ್ಮ ಮನೆಯೊಳಗೆ ಓಂ ನಮಃ ಶಿವಾಯ ಅನ್ನುವಂಥ ಪರಮಾತ್ಮನನ್ನ ಮೂಲ ಬೀಜಾಕ್ಷರ ಮಂತ್ರವನ್ನ ಪಠನೆ ಮಾಡಿ ಕುತ್ಕೊಳ್ಳಿ.
ಅದರ ಜೊತೆಗೆ ನೋಡಿ, ನಿಮಗೆ ಅಶುಭ ಫಲಗಳನ್ನು ಉತ್ಪತ್ತಿಯಾಗಿದ್ದಾವೆ ಅಂತ ನಾನು ಹೇಳಿದೆ. ಯಾವ ಯಾವ ರಾಶಿಯಲ್ಲಿ ಅಶುಭ ಫಲಗಳು ಉತ್ಪತ್ತಿಯಾಗಿದ್ದಾವೆ? ವೃಶ್ಚಿಕ, ಸಿಂಹ, ಮೀನ, ಮೇಷ. ಈ ರಾಶಿಯವರು ಮಧ್ಯಮ ಫಲಗಳನ್ನು ಕೊಟ್ಟಿದ್ದಾನೆ ನಿಜ. ಆ ಮಧ್ಯಮ ಫಲಗಳನ್ನು ಕೊಟ್ಟರು ಕೂಡ ನೀವೊಂದು ಮಂತ್ರವನ್ನು ಪಠನೆ ಮಾಡ್ಕೋಬೇಕು. ಆ ಮಂತ್ರ ಯಾವುದು ಅಂತಂದ್ರೆ ಓಂ ಐಂ ರೀಂ ಕ್ಲೀಂ ಚಂಡಿಕಾಯೈ ನಮಃ. ಓಂ ಅಂತಕ್ಕಂಥದ್ದು ಶಿವ ಬಂದ, ಐಂ ಅಂತಕ್ಕಂಥದ್ದು ಪಾರ್ವತಿ ಬಂದಳು, ರೀಂ ಅಂತಕ್ಕಂಥದ್ದು ಲಕ್ಷ್ಮಿ ಬಂದ, ಓಂ ಐಂ ರೀಂ ಕ್ಲೀಂ ವಿಷ್ಣು ಬಂದ, ಚಂಡಿಕಾಯೈ ನಮಃ ಅಂದ್ರೆ ಭದ್ರಕಾಳಿ ಬಂದಳು. ಇವೆಲ್ಲಾ ದೇವರುಗಳನ್ನ ಅಲ್ಲಿ ಸ್ಮರಣೆ ಮಾಡೋದು. ಓಂ ಐಂ ರೀಂ ಕ್ಲೀಂ ಚಂಡಿಕಾಯೈ ನಮಃ ಅನ್ನುವಂಥ ಮೂಲ ಬೀಜಾಕ್ಷರ ಮಂತ್ರವನ್ನ ಪಠನೆ ಮಾಡಿ ಕುತ್ಕೊಳ್ಳಿ, ಖಂಡಿತವಾಗಿ ನಿಮ್ಗೆ ಒಳ್ಳೇದಾಗತ್ತೆ. ಅದರ ಜೊತೆಗೆ ಮಕರ, ತುಲಾ, ಮಿಥುನ, ಕುಂಭರಾಶಿಯವರಿಗೆ ಕೆಟ್ಟ ಫಲಗಳನ್ನ, ಅದರಲ್ಲಿಯೂ ಕೂಡ ಅಶುಭ ಫಲಗಳನ್ನ ಇದು ಉತ್ಪತ್ತಿ ಮಾಡ್ತಕ್ಕಂಥದ್ದಿದ್ದಾಗ ನೀವೇನ್ ಮಾಡ್ಕೋಬೇಕು ಅಂತಂದ್ರೆ ಅದರದೇ ಆಗಿರುವಂಥದ್ದೊಂದು ಮೂಲ ಬೀಜಾಕ್ಷರ ಮಂತ್ರ ಇರ್ತದೆ. ಅದರಲ್ಲಿ ಇರ್ತಕ್ಕಂಥ ಬೀಜಾಕ್ಷರ ಮಂತ್ರ ಯಾವುದು ಅಂತಂದ್ರೆ ಓಂ ರೀಂ ಶ್ರೀಂ ಕ್ಲೀಂ ವಿಷ್ಣವೇ ನಮಃ. ಓಂ ರೀಂ ಶ್ರೀಂ ಕ್ಲೀಂ ವಿಷ್ಣವೇ ನಮಃ. ಅಂದ್ರೆ ಇಲ್ಲಿ ಓಂ ಅಂತಕ್ಕಂಥದ್ದು ಪರಮಾತ್ಮ, ರೀಂ ಅಂತಕ್ಕಂಥದ್ದು ಮಹಾಲಕ್ಷ್ಮಿ, ಓಂ ರೀಂ ಕ್ಲೀಂ, ಕ್ಲೀಂ ಅಂತಕ್ಕಂಥದ್ದು ಸರಸ್ವತಿ ದೇವತೆಯನ್ನು ಸೃಷ್ಟಿ ಮಾಡುತ್ತೆ. ಅದಕ್ಕೆ ವಿಷ್ಣುವೇ ನಮಃ. ನೋಡಿ, ಇಲ್ಲಿ ವಿಷ್ಣು ಪರಮಾತ್ಮ ಬಂದ. ವಿಷ್ಣು ಪರಮಾತ್ಮ ಎಲ್ಲಿರ್ತಾನೆ ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಎಲ್ಲಿರ್ತಾನೆ ಅಂದ್ರೆ ಜಲ, ನೀರಿನಲ್ಲಿ, ಹಾವಿನ ಮೇಲ್ಗಡೆ ಮಲಗಿಕೊಂಡಿರ್ತಕ್ಕಂಥ ಒಂದು ವಿಷ್ಣುವಿನ ಫೋಟೋ ನೋಡಿದೀವಲ್ಲ ನಾವೆಲ್ಲ, ಅದು ವಿಷ್ಣು ಪರಮಾತ್ಮ. ವಿಷ್ಣುವಿನ ಪಕ್ಕದಲ್ಲಿ ಯಾರು ಕೂತ್ಕೊಂಡಿರ್ತಾಳೆ? ಲಕ್ಷ್ಮಿ ಕೂತ್ಕೊಂಡಿರ್ತಾಳೆ. ಅದಕ್ಕೆ ಲಕ್ಷ್ಮಿಯ ಮೂಲ ಬೀಜಾಕ್ಷರ ಮಂತ್ರವನ್ನು ಇಲ್ಲಿ ಪಠನೆ ಮಾಡುವುದರಿಂದ ಖಂಡಿತವಾಗಿ ನಿಮ್ಗೆ ಒಳ್ಳೆ ಫಲಗಳಾಗತ್ತೆ. ಇನ್ನು ಮೇಲ್ಗಡೆ ಏನಾಗತ್ತೆ ಅಂದ್ರೆ ಕನ್ಯಾ, ಕರ್ಕ ರಾಶಿ, ವೃಷಭ ರಾಶಿ ಈ ಜನದಲ್ಲಿ ವಿಶೇಷವಾಗಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಮೂಲ ಬೀಜಾಕ್ಷರ ಮಂತ್ರ ಯಾವುದು ಅಂತಂದ್ರೆ, ನೀವು ಏನು ಮಾಡೋದು ಬೇಡ, ನಿಮ್ಮ ತಂದೆ ತಾಯಿ ಮನೆಯೊಳಗಿದ್ರೆ ತಂದೆ ತಾಯಿ ಪಾದವನ್ನು ಸ್ಪರ್ಶ ಮಾಡ್ಕೊಳ್ಳಿ, ಸ್ಪರ್ಶ ಮಾಡಿ ನಮಸ್ಕಾರವನ್ನು ಮಾಡ್ಕೊಳ್ಳಿ. ಅದ್ರ ಮೂಲ ಬೀಜಾಕ್ಷರ ಮಂತ್ರ ಯಾವುದು ಅಂತಂದ್ರೆ ಓಂ ಕ್ಲೀಂ ಕ್ಲೀಂ ಹಿಲಿ ನಮಃ. ಓಂ ಕ್ಲೀಂ ಕ್ಲೀಂ ಹಿಲಿ ನಮಃ. ಇದು ಆ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಮೂಲ ಬೀಜಾಕ್ಷರ ಮಂತ್ರ. ಅಂದ್ರೆ ಕಾಯಮಾಗಿ ಬೀಜಾಕ್ಷರ ಮಂತ್ರವಲ್ಲ ಇದು. ಈಗ ಗ್ರಹಣ ಕಾಲದಲ್ಲಿ ಈ ಮಂತ್ರವನ್ನ ಪಠನೆ ಮಾಡುವುದರಿಂದ ನಮಗೆ ಎಂಥ ಗಂಡಾಂತರಗಳು ಬಂದರೂ ಕೂಡ ಅದನ್ನ ದೂರ ಮಾಡುವಂತ ಶಕ್ತಿ ಈ ಮಂತ್ರದಲ್ಲಿ ಇರ್ತದೆ. ಅದಕ್ಕಾಗಿ ಈ ಮಂತ್ರವನ್ನು ಪಠನೆ ಮಾಡಿಕೊಂಡು ಕೂತ್ಕೊಂಡ್ರೆ ಖಂಡಿತವಾಗಿ ನಿಮಗೆ ಒಳ್ಳೆಯ ಫಲಗಳಾಗೇ ಆಗತ್ತೆ, ಚಿಂತೆ ಮಾಡುವಂಗಿಲ್ಲ. ಆದ್ರೆ ಆದಷ್ಟು ಮಟ್ಟಿಗೆ ನೀವೇನ್ ಮಾಡ್ಕೊಳ್ಳಿ ಅಂತಂದ್ರೆ, ದಯಮಾಡಿ ನಾವು ಹೇಳೋದಿಷ್ಟೇ, ಎಲ್ಲಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೂ ತೊಂದರೆ ಇರತ್ತೆ, ಇರಲ್ಲ ಅಂತಲ್ಲ. ಆದ್ರೆ ಚಂದ್ರನ ಪ್ರಭಾವ ಯಾವ ರಾಶಿ ಮೇಲ್ಗಡೆ ಬಿದ್ದಿರತ್ತೆ ಅವ್ರಿಗೆ ಮಾತ್ರ ಕೆಟ್ಟ ಫಲಗಳನ್ನು ಕೊಡತ್ತೆ. ಇದು 2017ನೆಯ ಆಗಸ್ಟ್ ತಿಂಗಳದ 7ನೇ ತಾರೀಕಿನ ನೂಲು ಹುಣ್ಣಿಮೆಯ ದಿನ ಇರತಕ್ಕಂಥ ಗ್ರಹಣದ ವಿವರಣೆ, ಗ್ರಹಣದ ಕಾಲಕ್ಕೆ ನಾವೇನು ಅನುಷ್ಠಾನವನ್ನು ಮಾಡ್ಕೋಬೇಕು ಅಂತ ಹೇಳಿದೇನೆ. ಈ ರೀತಿಯಾಗಿ ನಿಮಗೆಲ್ಲ ಅನುಷ್ಠಾನ ಮಾಡ್ಕೊಳ್ಳಿ. ತಾಯಿ ಭಗವತಿಯ, ಭ್ರಮರಾಂಬ ದೇವಿಯ, ರಾಜರಾಜ ಸಂಪೂರ್ಣ ಆಶೀರ್ವಾದ ನಿಮ್ಮೆಲ್ಲರ ಮೇಲ್ಗಡೆ ಇರಲಿ ಅಂತ ತಿಳ್ಕೊಂಡು ಆ ಭಗವಂತನನ್ನು ನಾನು ಕೂಡ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸರ್ವೇ ಜನಃ ಸುಖಿನೋ ಭವಂತು. ಒಳ್ಳೆಯದಾಗಲಿ. ಶುಭರಾತ್ರಿ.